Hello everyone, welcome to OK Officer. This is the day three of one fifty days challenge. How do we find the squares of a numbers that lie between seventy-five to hundred? ಅಂದ್ರೆ ಎಪ್ಪತ್ತೈದರ ಹಾಗೂ ನೂರರ ನಡುವೆ ಇರುವ ನಂಬರ್ಸ್ಗಳ squares ಅನ್ನ ಹೆಂಗ್ ಕಂಡುಹಿಡಿಯೋದಂತ ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ಫಸ್ಟ್ ಕ್ವಶನ್, ಈಗ ನೈಂಟಿ ನೈನ್ ಸ್ಕ್ವೇರ್ ಕಂಡುಹಿಡಿಯಬೇಕು. ಫಸ್ಟ್ ಸ್ಟೆಪ್ ಏನಿರುತ್ತೆ ಅಂದ್ರೆ ಈ ನೈಂಟಿ ನೈನ್ ಹಂಡ್ರೆಡ್ಗಿಂತ ಎಷ್ಟು ಕಮ್ಮಿ ಇದೆ ನೋಡಬೇಕು. ಸೊ ನೈಂಟಿ ನೈನ್ ಹಂಡ್ರೆಡ್ಗಿಂತ ಒನ್ ಕಮ್ಮಿ ಇದೆ. ಓಕೆ, ಈ ಒನ್ ಸ್ಕ್ವೇರ್ ಅನ್ನ ಯೂನಿಟ್ ಟೆನ್ ಪ್ಲೇಸ್ ಅಲ್ಲಿ ಬರೀಬೇಕು. ಒನ್ ಸ್ಕ್ವೇರ್ is one, ಅದನ್ನ ಯೂನಿಟ್ ಪ್ಲೇ ಟೆನ್ ಪ್ಲೇಸ್ ಅಲ್ಲಿ ಹೆಂಗ್ ಬರಿತೀವಿ, ಜೀರೋ ಒನ್ ಅಂತ ಬರಿತೀವಿ. ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ ಇಲ್ಲಿ ಯಾವ ನಂಬರ್ ಕೊಟ್ಟಿರ್ತಾರ ಆ ನಂಬರ್ ಅಲ್ಲಿ ಈ ನಂಬರ್ ಅನ್ನ ಮೈನಸ್ ಮಾಡ್ಬೇಕು. ಅಂದ್ರೆ ನೈಂಟಿ ನೈನ್ ಮೈನಸ್ ಒನ್ ಮಾಡಿದ್ರೆ ನಮ್ಗೆ ಏನ್ ಬರುತ್ತೆ, ಇಲ್ಲಿ ನೈಂಟಿ ನೈನ್ ಮೈನಸ್ ಒನ್ ಮಾಡಿದ್ರೆ ನೈಂಟಿ ಏಟ್ ಬರುತ್ತೆ. ಸೊ ಇದು ನಮ್ದು ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡೋಣ, ನೈಂಟಿ ತ್ರೀ. ಈ ನೈಂಟಿ ತ್ರೀ ಹಂಡ್ರೆಡ್ಗಿಂತ ಎಷ್ಟು ಕಮ್ಮಿ ಇದೆ ನೋಡ್ಬೇಕು. ಸೊ ನೈಂಟಿ ತ್ರೀ ಹಂಡ್ರೆಡ್ಗಿಂತ ಸೆವೆನ್ ಕಮ್ಮಿ ಇದೆ. ಓಕೆ, ಈ ಸೆವೆನ್ ಸ್ಕ್ವೇರ್ ಅನ್ನ ಯೂನಿಟ್ ಟೆನ್ ಪ್ಲೇಸ್ ಅಲ್ಲಿ ಬರೀಬೇಕು. Seven square is forty nine. So unit ten place ಅಲ್ಲಿ ಬರ್ದ್ವಿ ಫೋರ್ ನೈನ್ ಅಂತ. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಈ ನೈಂಟಿ ತ್ರೀಯಲ್ಲಿ ಈ ಸೆವೆನ್ ಅನ್ನ ಮೈನಸ್ ಮಾಡಬೇಕು. So ninety three minus seven ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ, ಏಯ್ಟಿ ಸಿಕ್ಸ್ ಬರುತ್ತೆ. Okay, eight six four nine answer ಆಯ್ತು ನಮ್ದು. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ, ಏಯ್ಟಿ ಒನ್. ಏಯ್ಟಿ ಒನ್ ಅಂತಂದ್ರೆ ಹಂಡ್ರೆಡ್ಗಿಂತ ಎಷ್ಟು ಕಮ್ಮಿ ಇದೆ, ಇದು ನೈನ್ಟೀನ್ ಕಮ್ಮಿ ಇದೆ. ಓಕೆ, ನೈನ್ಟೀನ್ ಸ್ಕ್ವೇರ್ ಅನ್ನ ಯೂನಿಟ್ ಟೆನ್ ಪ್ಲೇಸ್ ಅಲ್ಲಿ ಬರೀಬೇಕು. Nineteen square is three sixty one. Three ನ ಕ್ಯಾರಿ ಮಾಡಿದ್ವಿ, ಸಿಕ್ಸ್ಟಿ ಒನ್ ಅನ್ನ ಯೂನಿಟ್ ಟೆನ್ ಪ್ಲೇಸ್ ಅಲ್ಲಿ ಬರ್ದ್ವಿ. Okay, next step again same ಇರುತ್ತೆ. ಈ ಏಯ್ಟಿ ಒನ್ ನಲ್ಲಿ ಈ ನೈನ್ಟೀನ್ ಅನ್ನ ಮೈನಸ್ ಮಾಡಬೇಕು. ಅಂದ್ರೆ ಎಷ್ಟು ಬರುತ್ತೆ ನಮಗೆ, ಸಿಕ್ಸ್ಟಿ ಟೂ ಬರುತ್ತೆ. ಸಿಕ್ಸ್ಟಿ ಟೂ ಪ್ಲಸ್ ತ್ರೀ ಮಾಡಿದ್ರೆ, ಈ ಕ್ಯಾರಿ ಬಂದಿದ್ದ ಆಡ್ ಮಾಡಿದ್ರೆ sixty two plus three is sixty five. Okay, six five six one ನಮ್ದು ಆನ್ಸರ್ ಆಗಿರುತ್ತೆ. ಅದೇ ರೀತಿ ನೈಂಟಿ ಸೆವೆನ್ ಸ್ಕ್ವೇರ್ ಅನ್ನ, ನೈಂಟಿ ಸಿಕ್ಸ್ ಸ್ಕ್ವೇರ್ ಅನ್ನ, ಏಯ್ಟಿ ಫೋರ್ ಸ್ಕ್ವೇರ್ ಅನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. Thank you.